ಪ್ರೀತಿ, ಯೇಸುವಿನ ಪ್ರೀತಿ ಅದು ಯಾರೂ ಅಳೆಯಲಾರರು. ನಿಜವೂ ಇದನ್ನು ನೀ ನಂಬು, ಇದು ಈ ಭೂಮಿ ಕೊಡಲಾರದು. ನಿಜವೂ ಇದನ್ನು ನೀ ನಂಬು, ಇದು ಈ ಭೂಮಿ ಕೊಡಲಾರದು. ಪ್ರೀತಿ, ಯೇಸುವಿನ ಪ್ರೀತಿ ಅದು ಯಾರು ಅಳೆಯಲಾರರು. ಪತಿ ಪತ್ನಿಯರ ಪ್ರೇಮವು ಅರಳಿದಂತ ಪ್ರೇಮ ಪುಷ್ಪವು ಬಾಡಿ ಬೀಳುವುದು ಕ್ಷಣದಲ್ಲಿ, ಒಣಮರವಾಗಿ ಉಳಿದು ಹೋಗುವುದು, ಎಂದೆಂದಿಗೂ ಬದಲಾಗದು ನನ್ನೇಸುವಿನ ನಿತ್ಯ ಪ್ರೇಮ, ಎಂದೆಂದಿಗೂ ಬಿಡಲಾರದು ನನ್ನೇಸುವಿನ ದಿವ್ಯ ಪ್ರೇಮ.
ಇಂದಿನ ದೇವರ ವಾಕ್ಯವು ಯೆಶಾಯನು ಬರೆದ ಗ್ರಂಥ ನಲವತ್ತಾರನೇ ಅಧ್ಯಾಯ ಮೂರರಿಂದ ನಾಲ್ಕು ವಚನ ಧ್ಯಾನ ಮಾಡೋಣ. ಯಾಕೋಬ ವಂಶವೇ, ಇಸ್ರಾಯೇಲ್ ಸಂತಾನ ಶೇಷವೇ, ನನ್ನ ಮಾತಿಗೆ ಕಿವಿಗೊಡಿರಿ. ನಿಮ್ಮನ್ನು ಗರ್ಭದಿಂದ ಹೊರುತ್ತಿದ್ದೇನೆ, ಹುಟ್ಟಿದಂದಿನಿಂದ ವಹಿಸುತ್ತಿದ್ದೇನೆ. ನಿಮ್ಮ ಮುಪ್ಪಿನ ತನಕ ನಾನೇ ಆಧಾರ. ನರೆ ಬಂದಾಗಲೂ ನಿಮ್ಮನ್ನು ಹೊತ್ತು ಸಹಿಸುವೆನು. ನಾನೇ ಉಂಟು ಮಾಡಿದೆನು, ನಾನೇ ಹೊರುವೆನು. ಹೌದು, ನಿಮ್ಮನ್ನು ಹೊತ್ತು ಸಹಿಸಿ ನಿರ್ವಹಿಸುವೆನು. ಎಂಥ ದೊಡ್ಡ ಆಶ್ವಾಸನೆ! ಈ ಒಂದು ವಾಕ್ಯವನ್ನು ನಾವು ಓದುವಾಗ ಇದು ಎಲ್ಲ ವಯಸ್ಸಿನ ಜನರಿಗೆ ಒಂದು ಆದರಣೆ ನೀಡುವಂಥ ವಾಕ್ಯವಾಗಿದೆ. ನಮ್ಮ ಲೈಫಲ್ಲಿ ನಾವು ಅಂದ್ಕೊಳ್ತೇವೆ, ತಾಯಿನೇ ನಮ್ಮನ್ನು ಹೊರತಿದ್ದಾಳೆ ಅಲ್ಲ. ಆದರೆ ಈ ವಾಕ್ಯದಲ್ಲಿ ನಾವು ನೋಡಬೇಕಾದ್ರೆ, ತಾಯಿ ಇನ್ನು ಮಗುವನ್ನ ನೋಡೋದಕ್ಕಿಂತ ಮುಂಚೆನೇ ಸೃಷ್ಟಿಕರ್ತನು ಆತನು ನಮ್ಮನ್ನು ನೋಡಿದ್ದಾನೆ. ಗರ್ಭದಲ್ಲಿರುವಾಗಲೇ ಆತನ ಕೈ ನಮ್ಮನ್ನು ಎಣೆದಿದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ರಚಿಸಿದ್ದಾನೆ ಆತನು ನಮ್ಮನ್ನು ಎಷ್ಟು ಅದ್ಭುತವಾಗಿ ಮತ್ತು ವಿಚಿತ್ರವಾಗಿ ನಮ್ಮನ್ನು ತಾಯಿ ಗರ್ಭದಲ್ಲೇ ರಚಿಸಿದ್ದಾನೆ. ಆತನು ನಮ್ಮಲ್ಲಿ ಎಷ್ಟೋ ಸಂತೋಷ ಪಡ್ತಾನೆ. ತಂದೆ ತಾಯಿಗಳು ಮಕ್ಕಳಲ್ಲಿ ಎಷ್ಟು ಸಂತೋಷ ಪಡ್ತಾರೋ, ಕೆಲವೊಮ್ಮೆ ಮಕ್ಕಳು ತಂದೆ ತಾಯಿ ಮನಸ್ಸನ್ನು ನೋಯಿಸುವಾಗ, ಅಯ್ಯೋ ಯಾಕಾದರೂ ಈ ಮಗು ಹುಟ್ಟಿತ್ತು, ನಾವು ಮಕ್ಕಳೇ ಇಲ್ಲ ಅಂದರೆ ಚೆನ್ನಾಗಿತ್ತಲ್ಲ ಅಂತ ಕೆಲವೊಮ್ಮೆ ನಾವು ಏನು ಮಾಡ್ತೇವೆ, ಶಾಪ ಹಾಕ್ತೇವೆ. ಅಯ್ಯೋ ಈ ಮಗು ಇರ್ದಿದ್ರೆ ಚೆನ್ನಾಗಿತ್ತು ಅನಿಸುತ್ತೆ. ಕೆಲವೊಮ್ಮೆ ಅಷ್ಟು ನೋವು ತಂದೆ ತಾಯಿಗೆ ಮಕ್ಕಳು ಕೊಡುವಾಗ.
ಆ ಸಮಯದಲ್ಲಿ. ಆದರೆ ತಂದೆಯಾದ ದೇವರ ಪ್ರೀತಿ ಎಷ್ಟರ ಮಟ್ಟಿಗೆ ಇದೆ ಅಂತಂದರೆ, ಇದರಲ್ಲಿ ಆತನು ಹೇಳ್ತಾನೆ, ನಿಮ್ಮ ಗರ್ಭದಿಂದ ಹೊರುತ್ತಿದ್ದೇನೆ, ಹುಟ್ಟಿದಂದಿನಿಂದ ವಹಿಸ್ತಿದ್ದೇನೆ, ನಿಮ್ಮ ಮುಪ್ಪಿನ ತನಕ ನಾನೇ ಆಧಾರ. ಕೆಲವೊಮ್ಮೆ ಮಕ್ಕಳು ತಂದೆ ತಾಯಿನ ವಯಸ್ಸಾದ ಮೇಲೆ ಎಲ್ಲಿ ಅನಾಥಾಶ್ರಮದಲ್ಲಿ ಬಿಡಕ್ಕೆ ಹೋಗ್ತಾರೆ. ಯಾಕೆಂತಂದರೆ ಅವರಿಗೆ ನೋಡ್ಕೊಳ್ಳೋಕ್ಕಾಗಲ್ಲ, ಅವರಿಗೆ ಟೈಮ್ ಕೊಡೋಕ್ಕಾಗಲ್ಲ, ಕೂತ್ಕೊಂಡು ಮಾತಾಡೋಕ್ಕೆ ಸಮಯ ಇಲ್ಲ, ಅವರಿಗೆ ಹಾಸ್ಪಿಟ್ಲಿಗೆ ತಗೊಂಡು ಹೋಗೋ ಟೈಮ್ ಇಲ್ಲ ಅಂತ ಹೇಳಿ ಮಕ್ಕಳು ತಂದೆ ತಾಯಿ ಕೈ ಬಿಡ್ಬೋದು. ಆದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ದೇವ್ರ ವಾಕ್ಯ ಹೇಳುತ್ತೆ ಏನಂದರೆ, ನಿನ್ನ ಮುಪ್ಪಿನ ತನಕ ನಾನೇ ಆಧಾರ ಮಗುವೇ, ನೀನು ಚಿಂತೆ ಮಾಡಬೇಡ, ಧೈರ್ಯವಾಗಿರು, ನಾನೇ ನಿನ್ನನ್ನು ಕೈ ಬಿಡುವುದಿಲ್ಲ ಎಂಬುದಾಗಿ. ಮತ್ತು ನರೆ ಬಂದಾಗಲೂ ನಿಮ್ಮನ್ನು ಹೊತ್ತು ಸಹಿಸ್ತೇನೆ. ವಯಸ್ಸಾದ ಮೇಲೆ ಮಕ್ಕಳು ಥರ ತಂದೆ ತಾಯಿಗಳಾಗ್ಬಿಡ್ತಾರೆ, ನಡೆಯೋಕ್ಕಾಗಲ್ಲ. ಆದರೆ ಮಕ್ಕಳು ಚಿಕ್ಕವಳಿರೋ ಚಿಕ್ಕವರಿರುವಾಗ ತಂದೆ ತಾಯಿ ಭುಜದ ಮೇಲೆ ಇಟ್ಕೊಂಡು, ಹೆಗಲ ಮೇಲೆ ಇಟ್ಕೊಂಡು ಮಕ್ಕಳನ್ನ ಸಂಭ್ರಮದಿಂದ ನಾವು ಸಾಕಿ ಬೆಳೆಸ್ತೇವೆ. ಅದೇ ಸ್ಥಿತಿ ತಂದೆ ತಾಯಿ ಮುಪ್ಪಿನಲ್ಲಿ ಬಂದಾಗ ನಮಗೆ ಭಾರ ಆಗಿಬಿಡ್ತದೆ. ಆದರೆ ತಂದೆಯಾದ ದೇವರಿಗೆ ನಾವು ಎಂದಿಗೂ ಭಾರ ಆಗಲ್ಲ. ಆತ ನಮ್ಮನ್ನು ಪ್ರೀತಿಸ್ತಾನೆ, ಆತನು ಹೊರತಾನೆ. ಪ್ರಿಯರೇ, ನೀವು ದುಃಖ ಪಡಬೇಡಿ, ನಿರಾಶೆ ಹೊಂದಬೇಡಿ. ಇವತ್ತು ಸ್ವಾಮಿ ನಿಮ್ಮ ಜೊತೆ ಮಾತಾಡ್ತಾ ಇದ್ದಾನೆ. ನಾನು ನಿನ್ನನ್ನು ಗರ್ಭಧರಿಸಿದ್ದೇನೆ, ನಾನು ನಿನ್ನನ್ನು ಹೊರತಿದ್ದೇನೆ, ಮುಪ್ಪಿನ ತನಕ ನಾನೇ ನಿನ್ನನ್ನು ಸಹಿಸ್ತೇನೆ, ನಾನು ನೆರೆಗೂದಲು ಬಂದರೂ ಕೂಡ ನಾನು ನಿನ್ನನ್ನು ಹೊತ್ತುಕೊಂಡು ಹೋಗ್ತೇನೆ ಅಂತ ಹೇಳಿದಂಥ ಈ ಮಾತಿಗೆ ನಾವು ಧೈರ್ಯವಾಗಿರೋಣಪ್ಪ. ನಾನು ನಾನು ನಿನ್ನ ಮೇಲೆ ಭಾರ ಹಾಕಿದ್ದೇನೆ, ನಾನು ಇನ್ಮೇಲೆ ಚಿಂತೆ ಮಾಡಲ್ಲ. ನನ್ನನ್ನು ನೀನು ಹೊತ್ಕೊಂಡು ಹೋಗುವಾಗ ನನಗೆ ಚಿಂತೆ ಯಾಕೆ ಸ್ವಾಮಿ? ನನ್ನನ್ನು ಉಂಟು ಮಾಡಿದ ತಂದೆ, ನೀನು ನನ್ನ ಜೊತೆ ಇದ್ದೀಯಾ ಎಂಬುದಾಗಿ ನಾವು ಧೈರ್ಯದಿಂದ ಇರೋಣ, ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ತಂದೆ, ಹೌದು ರಾಜ, ಇಂದಿನ ಒಂದು ಜೀವಮಾನದಲ್ಲಿ ಅನೇಕ ಸ್ವಾಮಿ ಕಾರ್ಯಗಳನ್ನು ಮನೆ ಕುಟುಂಬಗಳಲ್ಲಿ ನಾವು ನೋಡುವಾಗ ಪ್ರೀತಿ ಅನ್ನುವಂಥದ್ದು ತಣ್ಣಗಾಗಿದೆ. ಹೌದು ರಾಜ, ನೀನು ಕರುಣಿಸಪ್ಪ. ಒಂದೊಂದು ಕುಟುಂಬದಲ್ಲಿ ಒಂದೊಂದು ಸಮಸ್ಯೆಗಳಿರ್ಬೋದು ರಾಜ, ಹಣಕಾಸಿನ ಸಮಸ್ಯೆ ಇರ್ಬೋದು, ವಯಸ್ಸಾಗಿರುವ ತಂದೆ ತಾಯಿನ ಏನು ಮಾಡಲಿ, ಹೇಗೆ ನೋಡ್ಕೊಳ್ಳಿ ಎಂಬುದಾಗಿ ಸಂಬಳ ಕಡಿಮೆ ಇದೆ, ನಾನು ಏನು ಮಾಡಲಿ ಎಂಬುವಂಥ ಚಿಂತೆ ಇರ್ಬೋದು. ದೇವರೇ, ನೀನು ಉಂಟು ಮಾಡಿದ ತಂದೆ, ಮಕ್ಕಳಾಗಲಿ ತಂದೆ ತಾಯಿಗಳಾಗಲಿ ಎಲ್ಲರೂ ತಮ್ಮನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿ ಅಪ್ಪ, ನಿನ್ನನ್ನು ದೃಷ್ಟಿಸುವವರು ಪ್ರಕಾಶವನ್ನು ಹೊಂದುವರು, ಅವರ ಮುಖವು ಲಜ್ಜೆಯಿಂದ ಬಾಡುವುದಿಲ್ಲ ಅಂತೇಳಿದೆ. ರಾಜ, ಈ ದಿವಸ ಕಾರ್ಯಕ್ರಮ ನೋಡುವ ಒಂದೊಂದು ಕುಟುಂಬವನ್ನು ನೀನು ಆಶೀರ್ವಾದ ಮಾಡು, ಬಲ ಕೊಡು, ಶಕ್ತಿ ಕೊಡು. ನಾವು ಜೀವಿಸುವುದು ನಾವಲ್ಲ, ಆದರೆ ನೀನು ನಮ್ಮನ್ನು ಹೊರತಾ ಇದ್ದಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆ, ಆಮೇನ್.